Friends, welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ನಿನ್ನ ಜೊತೆ ನನ್ನ ಕತೆ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗಿದೆ ಅಂತ ಹೇಳಿ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರು ಲೈಕ್ ಮಾಡಿದ್ರೆ ನೋಡ್ತಿದ್ರೆ ಪ್ಲೀಸ್ ಲೈಕ್ ಕೊಡಿ ಫ್ರೆಂಡ್ಸ್. ಹಾಗೆ ವಿಡಿಯೋ ಸ್ಟಾರ್ಟಿಂಗಲ್ಲಿ ಏನಪ್ಪ ಅಂತಂದರೆ, ಈ ಕಡೆ ಅಜಿತ್ ಅವರು ತುಂಬ ತಲೆ ಕೆಡಿಸ್ಕೊಂಡ್ರು. ಈ ಸದಾನಂದ್ ಆ ಕಲೆಕ್ಟೆಡ್ ಇನ್ಫಾರ್ಮೇಷನ್ ಎಲ್ಲ ಸಿಗ್ತಾ, ಆಗಲೇ ನಾನು ಕಳಿಸಿದ್ನಲ್ಲ ಫೋಟೋಸು, ಅದ್ರ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ಸಿಗ್ತಾ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಎಲ್ಲ ಕಡೆ ಹುಡುಕ್ ಹುಡುಕ್ಸ್ತಾ ಇದ್ದೀನಿ, ಗಲ್ಲಿ ಗಲ್ಲಿನೂ ಕೂಡ ಹುಡುಕ್ತಾ ಇದ್ದೀನಿ ಸಾಹೇಬ್ರೆ ಅಂತ ಹೇಳಿ ಈ ಕಡೆ ಈ ಕಡೆ ಇವರು ಹೇಳ್ತಾ ಇರ್ತಾರೆ. ಆಗ ಅವರಿಗೆಲ್ಲರೂ ಕೂಡ ವಿಷಯನ ಫ್ಲ್ಯಾಶ್ ಮಾಡಿ ಎಲ್ಲರೂ ಕೂಡ ಹೆಲ್ಪ್ ತೊಗೊಳ್ಳಿ, ಆಲ್ರೆಡಿ ರೌಡಿಗಳು ಎಲ್ಲೆಲ್ಲಿದ್ದಾರೋ ಅವ್ರನ್ನೆಲ್ಲನೂ ಕೂಡ ಕರೆಸಿ ಅವ್ರು ಯಾರು ಮ್ಯಾಚ್ ಆಗ್ತಾರೆ ಅಂತ ಹೇಳಿ ಎಲ್ಲ ಹುಡುಕ್ತಿ ಹುಡುಕ್ಸಿ ಇವರಲ್ಲಿ ಯಾರಿದ್ರು ಕೂಡ ಹಿಡಿಬೇಕು ಅವ್ರನ್ನ. ಅವ್ರನ್ನ don't worry, ನೀವು ಯಾರಾದರೂ ಇರಲಿ ಅವ್ರನ್ನ ಹಿಡಿಲೇಬೇಕು. ಹಿಡಿದಾಕಿ ಮಂಡ್ಯ ಬೆಂಗಳೂರಷ್ಟು ದೊಡ್ಡದಲ್ಲ ಮಂಡ್ಯ ಅಂತ ಹೇಳಿ ಈ ಕಡೆ ಹುಡುಕ್ಸೋದಕ್ಕೆ ಎಲ್ಲನೂ ಕೂಡ ವ್ಯವಸ್ಥೆ ಮಾಡ್ತಾ ಇರ್ತಾರೆ. ಕೈಗೆ ಸಿಗಬೇಕು ಅಟ್ ಎನಿ ಕಾಸ್ಟ್ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ, ಈಗ ನಾನು ಎಂಗೇಜ್ ಆಗಿದ್ದೀನಿ, ನೀವಿಬ್ಬರು ಅಜಿತ್ ಈಗ ಎಂಗೇಜ್ ಆಗಿದ್ದಾನೆ, ನೀವಿಬ್ಬರು ಹೋಗಿ ಅಲ್ಲಿ ನಿಮ್ಮ ಕಥೆನ ನಿಮ್ಮ ಕೆಲಸನ ಸ್ಟಾರ್ಟ್ ಮಾಡ್ಬೋದು ಅಂತ ಹೇಳಿ ಅಂಜನಾ ಅವರು ದೇವಯಾನಿಗೆ ಒಂದು ಕ್ಲೂನ ಕೊಡ್ತಾ ಇರ್ತಾರೆ. ಆಗ ದೇವಯಾನಿ ಅವ್ರಿಗೆ ಯಾವ ರೀತಿ ನಾನು ಎದುರಿಸ್ಬೋದು ಅಂತ ಹೇಳಿ ಆ ದೇವಯಾನಿ ಮತ್ತು ಅಶ್ವಿನಿ ಇಬ್ಬರು ಕೂಡ ಪ್ಲ್ಯಾನ್ನ ಮಾಡ್ಕೊಂಡಿರ್ತಾರೆ. ಹೇ ಸದಾನಂದ್ ಮಾಡ್ಕೋ, ಏನಂತ ಏನಂತ ಹೇಳು ಅಂತ ಹೇಳಿ, ಸರಿ ಬಿ ಇಲ್ಲಿ ಬಿ ಅಲ್ಲಿ ಅಂತ ಹೇಳಿ ಇಲ್ಲಿ ಮಾತಾಡ್ತಿರ್ತಾರೆ. ಏನಾಯಿತು, ನೀ ಹೇಳಿದ್ರೇ ಅಲ್ವಾ ನನಗೆ ಅರ್ಥ ಆಗೋದು ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ, ಈ ಕಡೆ ಭೂಮಿ ಏನಾಯ್ತಮ್ಮ ನೋಡು, ಸಮಾಧಾನ ಮಾಡ್ಕೊ, ಏನೂ ಇಲ್ಲ ಅಜಿತ್ ಒಂದು ನಿಮಿಷ ಇರು, ಹೆದರ್ಕೊ ಹೆದರ್ಕೊಂಡ್ರಾ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಯಾಕೆ ಹೆದರ್ಕೊಂತ ಇದೆಯಾ ಭೂಮಿ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ, ರಾಕ್ಷಸರು ಅಲ್ಲಿ ಕಿಟಕಿ ಹತ್ರ ರಾಕ್ಷಸರು, ನಾನು ಕಿಟಕಿನ ಮುಚ್ಚಬೇಕು ಅಂತ ಹೋದೆ, ಆದರೆ ಕಿಟಕಿ ಹತ್ರ ರಾಕ್ಷಸರು ಬಂದರು. ಭೂಮಿ ಭೂಮಿ ಏನು ಹೇಳ್ತಾ ಇದೀಯ ನೀನು ಅಮ್ಮ, ನೀನು ನಾ ಅಲ್ಲಿ ನಾನು ನೋಡಿದೆ ರಾಕ್ಷಸರು ಅಲ್ಲೇ ಇದ್ದರು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಯಾವ ರಾಕ್ಷಸರು ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ, ನಾನು ನೋಡಿದೆ ಅವ್ರನ್ನ ಅಂತ ಹೇಳಿ ಹೇಳ್ತಾ ಇರ್ತಾಳೆ ಭೂಮಿ. ಯಾರೂ ಇಲ್ಲ ಭೂಮಿ, ಇಲ್ಲ ಸಾಹೇಬ್ರೆ ಅಲ್ಲೇ ಇದ್ದರು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಯಾವ ರಾಕ್ಷಸರು ಇಲ್ಲ ಭೂಮಿ, ನೋಡು ಅಲ್ಲಿ ಯಾರೂ ಇಲ್ಲ, ಅವ್ರ ಮುಖ ನನಗೆ ಕಾಣಿಸ್ತು ಅಂತ ಹೇಳಿ ಭೂಮಿ ಹೇಳ್ತಾ ಇರ್ತಾಳೆ. ಆದರೆ ಈ ಕಡೆ ಅಜಿತ್ಗೆ ಯಾರೂ ಕೂಡ ಕಾಣಿಸಲ್ಲ. ಆಗ ನಾನಿದ್ದೀನಲ್ಲ ನಿನ್ನ ಜೊತೆ, ನೀನು ಯಾಕೆ ಅಷ್ಟು ಹೆದರ್ಕೋತಾ ಇದ್ದೀಯ ಅಂತ ಹೇಳಿ ಅಜಿತ್ ಅವ್ರು ಹೇಳ್ತಾ ಇರ್ತಾರೆ. ಇದ್ದರು ಅವರು ನನಗೆ ಎದುರಿಸಿ ಎದುರಿಸೋಕ್ಕೆ ಬಂದರು, ನಾನು ಕಿಟಕಿ ಹಾಕೋಕ್ಕೆ ಅಂತ ಹೋದೆ, ಅವ್ರು ನನ್ನ ಕೈನ ಇಟ್ಕೊಂಡ್ಬಿಟ್ರು, ಜೋರಾಗಿ ಎಳೆದ್ಬಿಟ್ರು ಅವರು. ಸೊ ಕಿಟಕಿ ಹೊರಗಡೆ ಸುತ್ತ ಮುತ್ತ ಎಲ್ಲ ನೋಡಿದೆ, ಯಾರೂ ಕಾಣಿಸ್ಲಿಲ್ವಲ್ಲ, ಅದಕ್ಕೆ ಅದಕ್ಕೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಯ್ಯೋ ಕನಸನ್ನಮ್ಮ, ನನ್ನ ಮಾತನ್ನು ನಂಬಿ, ನಿಜವಾಗ್ಲೂ ಅದು ಕನಸಲ್ಲ, ನಾನು ನೋಡಿದೆ ಸಾಹೇಬ್ರೆ ಅಂತ ಹೇಳಿ ಭೂಮಿಲಿ ಅಳೋದಕ್ಕೆ ಟ್ರೈ ಮಾ ಅಳ್ತಾ ಇರ್ತಾಳೆ. ಆಗ ಎರಡು ರಾಕ್ಷಸರು ಇಬ್ಬರು ನನಗೆ ತುಂಬ ಎದುರಿಸುತ್ತಿದ್ರು, ಅವರು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಅಷ್ಟೇ ಅಲ್ಲ, ನನ್ನ ಸಾಯಿಸೋಕ್ಕೂ ಕೂಡ ಟ್ರೈ ಮಾಡ್ತಾಯಿದ್ರು ಅವರು ಅಂತ ಹೇಳಿ ಈ ಕಡೆ ಭೂಮಿ ಹೇಳ್ತಾ ಇರಬೇಕಾದ್ರೆ ಈ ಕಡೆ ವಾಯ್ಸ್ ವಾಯ್ಸ್ ಹೆಂಗಸ್ರದ್ದು ಹೆಂಗಸ್ರದ ಗಂಡಸ್ರದ ಅಂತ ಕೇಳಿ ಹೇಳ್ತಾ ಕೇಳ್ತಾ ಇರ್ಬೇಕಾದ್ರೆ, ಸಾಹೇಬ್ರೆ ನನಗೆ ನೆನಪಾಗ್ತಿಲ್ಲ ಸಾಹೇಬ್ರೆ ಅಂತ ಹೇಳಿ ಭೂಮಿ ಅಳ್ತಾ ಇರ್ತಾಳೆ. ಸಾಹೇಬ್ರೆ ನನಗೆ ನೆನಪಾಗ್ತಿಲ್ಲ ಸಾಹೇಬ್ರೆ, ಅವ್ರ ಧ್ವನಿ ತುಂಬ ಹೆದರೋ ಥರ ಇತ್ತು, ಅಂಜನಾ ಅಂಜನಾ ಅಂತ ಹೇಳಿ ಅಂಜನಾನ ಹುಡ್ಕೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇಲ್ಲಿ ಯಾಕೆ ಯಾಕೆ ಹೀಗೆ ಕೂತ್ ಕೂಗ್ತಿದ್ದೀರಾ ಅಜಿತ್, ಏನಾಯಿತು ಅಂತ ಹೇಳಿ ಈ ಕಡೆ ಯಾಕೆ ಎಲ್ಲಿದ್ದ ಯಾಕೆ ಎಲ್ಲಿದ್ದೀರಾ, ಓ ಇವರೇ ಮತ್ತೆ ಎದ್ರುಕೊ ಎದ್ರುಕೊಳ್ಳೋ ಸೀನ್ ನಡೀತಾ ಇದೆಯಾ ಇಲ್ಲಿ ಅಂತ ಹೇಳಿ ಈ ಕಡೆ ಅಂಜನಾ ಅವರು ಹೇಳ್ತಾ ಇರಬೇಕಾದ್ರೆ, ಯಾಕೋ ಯಾಕೋ ಭೂಮಿ ಯಾಕೆ ತುಂಬ ಹೆದರ್ಕೋತಾ ಇದ್ದಾಳೆ, ನೀನೇನಾದರೂ ಈ ಕಿಟಕಿ ಹತ್ರ ಬಂದಿದ್ಯಾ ಅಂತ ಹೇಳಿ ಭೂಮಿ ಅಂಜನಾನ ಕೇಳ್ತಾ ಇರ್ತಾರೆ. ಆಗ what non sense, ನಾನು ಯಾಕೆ ಕಿಟಕಿ ಹತ್ರ ಬರಲಿ ಅಜಿತ್, ನೋಡಪ್ಪ ಊರಲ್ಲಿ ಎಲ್ಲೇ ಗಲಾಟೆ ಆದರೂ ಕೂಡ ಫಸ್ಟ್ ಈ ರೌಡಿ ಶಟ್ಟರ್ಸ್ ಎಲ್ಲ ಕಂಡು ಇನ್ಸ್ಪೆಕ್ಟರ್ಗೆ ಇನ್ವೆಸ್ಟಿಗೇಷನ್ ಮಾಡ್ತಾರಲ್ಲ, ಹಾಗೆ ನಿನ್ನ ಮನೇಲಿ ಏನೇ ಆದರೂ ಕೂಡ ನನ್ನ ಮೇಲೆ ನಿನಗೆ ಕಣ್ಣಲ್ವಾ ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ, ಕಂದ ನೀನೆಲ್ಲಿ ನೀನೇನು ಕ ನೀನು ಮಾಡಿಲ್ಲ ತಾನೇ ಕಾಣೆ, ನೀನು ಯಾಕೆ ಮಾತಾಡ್ತೀಯ, ರಿಲ್ಯಾಕ್ಸ್ ಆಗು ಅಂತ ಹೇಳಿ ಶ್ರವಣ್ ಅವರು ಅಶ್ವಿನಿಗೆ ಸಮಾಧಾನ ಮಾಡ್ತಿರ್ತಾರೆ. ಭೂಮಿ ಕಿಟಕಿನಲ್ಲಿ ಯಾರು ರಾಕ್ಷಸರ ಥರ ಕಾಣಿಸ್ತಿದ್ರಂತೆ, ಅವರು ಅದನ್ನು ನೋಡಿ ಹೆದರ್ಕೊಂಡಿದ್ದಾಳೆ. ಹಾಗೆ ಓಡಿ ಅಯ್ಯೋ ಓಡಿ ಬಂದ್ಲು, ಅಯ್ಯಯ್ಯೋ ಪಾಪ ಅಂತ ಹೇಳಿ ಅಂಜನವ್ರು ಹೇಳ್ತಾ ಇರ್ತಾರೆ. ಭೂಮಿ ಪುಟ್ಟಿ ಏನು ಏನೂ ಆಗಿಲ್ಲ ತಾನೇ ನಿನಗೆ ಅಂತ ಹೇಳಿ ಈ ಕಡೆ ದೇವಿಯನ್ನು ನಾಟಕನ ಸ್ಟಾರ್ಟ್ ಮಾಡ್ಕೊಂಡಿರ್ತಾರೆ. ಅಜಿತ್ ನೀನು ಯಾಕೆ ಹೋಗಿ ನನ್ನ ಬಿಟ್ಟು ಬಂದರೆ ಅಂತ ನರಕಕ್ಕೆ ಆಗಲ್ವಾ, ನನ್ನ ಸ್ಟಾಫ್ ಹತ್ರ ಎಲ್ಲನೂ ಕೂಡ ಇದೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಯಾಕೆ ಈ ರೀತಿ ಮಾತಾಡ್ತಿದ್ದೀಯಾ, ಅಲ್ಲಿಗೆ ಓಡ್ಕೊಂಡು ಬಂದ್ಲು, ನಿನ್ನ ಬಿಟ್ಟು ನಾನು ಎಲ್ಲಿಗೆ ಹೋಗಲಿ ಹೋಗಲ್ಲ, ನಿನ್ನ ಜೊತೆನೇ ಇರ್ತೀನಿ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ, ಆ ರಾವಣ ದಹನದ ನಂತರ ಪಾಪ ನಮ್ಮ ಭೂಮಿ ಭೂಮಿ ಒಂದು ಕ್ಷಣನೂ ಕೂಡ ಅವಳು ಸುಮ್ಮನೆ ಇಲ್ಲ, ಅವಳಿಗೆ ತುಂಬಾ ಬೇಜಾರಾಗ್ತಿದೆ, ಅವಳು ತುಂಬ ಹೆದರ್ಕೊತಾ ಇದ್ದಾಳೆ ಅಂತ ಹೇಳಿ ಈ ಕಡೆ ಇಲ್ಲಿ ಅಜಿತ್ ಅವ್ರು ಹೇಳ್ತಾ ಇರ್ತಾರೆ. ಆ ಮಾತನ್ನು ಕೇಳಿಸ್ಕೊಂಡು ಒಂದು ಕ್ಷಣ ನಿದ್ದೆ ಮಾಡಿಲ್ಲ ಅವಳು. ಅವರಿಬ್ಬರು ಆರೋಗ್ಯದ ಬಗ್ಗೆ ನನಗೆ ಕಾಳಜಿ ಶುರುವಾಗಿದೆ. ಈಗ ಅಜಿತ್ ನೆಮ್ಮದಿಯಾಗಿ ನಿದ್ದೆ ಮಾಡಬೇಕು ಅಂದರೆ ಮೊದಲು ಭೂಮಿ ನಿದ್ದೆ ಮಾಡಬೇಕು, ಅವಳು ನಿದ್ದೆ ಮಾಡಬೇಕು ಅಂದರೆ ಇವತ್ತು ಅವಳ ಅವಳು ಆ ರೂಮಲ್ಲಿ ಮಲಗೋದು ಬೇಡವೇ ಬೇಡ. ನಿನ್ನ ಮಗ ಒಪ್ಪೋದಾದರೆ ನನ್ನ ಜೊತೆ ಇವತ್ತಿಂದ ಎಲ್ಲರೂ ಹಾಲಲ್ಲೋ ಅಥವಾ ಒಟ್ಟಿಗೆ ಎಲ್ಲರೂ ಮನೆ ಹೊರಗಡೆ ಮಲ್ಕೋ ಮಲ್ಕೊಳ್ಳೋಣ, ಅಟ್ಲೀಸ್ಟ್ ಸುತ್ತಮುತ್ತ ನನ್ನವರಿದ್ದಾರೆ ಅನ್ನೋ ಧೈರ್ಯದಿಂದಾಗಿ ಧೈರ್ಯದಲ್ಲಿ ದಲ್ಲಾದರೂ ಅವಳು ಇರ್ತಾಳೆ, ಹುಡುಗಿ ನೆಮ್ಮದಿಯಿಂದ ನಿದ್ದೆ ಆದರೂ ಮಾಡ್ತಾಳೆ. ಶ್ರವಣ ಹುಡುಗಿ ಕಿಟಕೀಲಿ ಏನೋ ನೋಡಿ ಭಯ ಪಟ್ಕೊಂಡಿದ್ದಾಳೆ ಅಂತ ಹೇಳಿ ಇನ್ನು ಮನೆ ಹೊರಗಡೆ ಮಲಗುತ್ತಾಳ ಅಂತ ಹೇಳಿ ಈ ಕಡೆ ಅಜಿತ್ ಅವ್ರು ಕೇಳ್ತಾ ಇರ್ತಾರೆ. ಮಾವ ಹೇಳ್ತಿರೋದು ಪರ್ಫೆಕ್ಟ್ ಐಡಿಯಾನೇ, ಈಗ ನಾವು ಈ ರೀತಿ ಮಾಡೋದ್ರಿಂದ ಅವಳಿಗೆ ಹೆದರಿಕೆನೂ ಕಮ್ಮಿ ಆಗುತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಎಲ್ಲ ಕೂಡ ಮಾತಾಡ್ಕೋತಾ ಇರ್ತಾರೆ. ಹಾಗೆ ಸ್ಟಾರ್ಟ್ ಅಯ್ಯೋ ಅದನ್ನು ಅಲ್ಲಿಂದನ.
ಅಲ್ಲಿಂದನೇ ಓಡಿಸ್ಬೇಕು. ಇವತ್ತು ಜಾಯಿಂಟ್ ಫ್ಯಾಮಿಲಿ ಹೊರಗಡೆ ಜಾಯಿಂಟಾಗಿ ಪಾಚ್ಕೊಳ್ಳೋಣ, ನಾವು ಒಪ್ ಒಪ್ಪಿಸ್ತೀನಿ ಅಂತ ಹೇಳಿ ಈ ಕಡೆ ಎಲ್ಲ ಕೂಡ ನಚಿಕೇತವರು ಒಪ್ಸೋದಕ್ಕೆ ಟ್ರೈ ಮಾಡ್ತಿರ್ತಾರೆ. ಬೋ ಬ್ರೋ ಮಾವ ಹೇಳಿದ್ರು ಇವತ್ತು ಎಲ್ಲರೂ ಜಾಯಿಂಟಾಗಿ ಮನೆ ಹೊರಗಡೆ ಸ್ಲೀಪಿಂಗ್ ಅಂತ ಹೇಳಿ ಅದಕ್ಕೆನ ಸೆಂಟ್ರಲ್ಲಿ ಮಲಗಿಸಿ ನಾವೆಲ್ಲರೂ ಅವರ ಸುತ್ತ ಕೋಟೆ ಥರ ಮಲ್ಕೋ ಮಲ್ಕೊಳ್ಳೋಣ. ನಮ್ಮ ಫ್ಯಾಮಿಲಿ ಯೂನಿಟಿನ ನೋಡಿ ಊರಲ್ಲಿರೋ ದೆವ್ವಗಳು ಟಿಕೆಟ್ ಇಲ್ಲದೆ ಓಡೋಗ್ಬೇಕು, ಏನಂತ್ಯ ಅಂತ ಹೇಳಿ ಈ ಕಡೆ ನಚಿಕೇತವರು ಹೇಳ್ತಾ ಇರ್ತಾರೆ. ಗುಡ್ ಐಡಿಯಾ ಅಂತ ಹೇಳಿ ಅಜಿತ್ ಅವರು ಹೇಳ್ತಾ ಇರ್ತಾರೆ. ಡನ್, ಇವತ್ತು ರಾತ್ರಿ ಅದಕ್ಕೆ ಯಾವ ಭಯ ಇಲ್ಲದೆ ಆರಾಮಾಗಿ ಮಲ್ಕೋತಾರೆ ಅಂತ ಹೇಳಿ ನಚಿಕೇತ್ ಅವರು ಹೇಳ್ತಾ ಇರ್ತಾರೆ. ಹಾಗೆ ಇವತ್ತು ಒಂದಿನ ಓಕೆ, ಬಟ್ ದಿವಸ ಇದೇ ಥರ ಆದರೆ ನಾಳೆ ಎದುರ್ಕೊಂಡ್ರೆ ಏನು ಮಾಡೋದು ಅಂತ ಹೇಳಿ ಕ್ವಶನ್ನ ಕೇಳ್ತಾ ಇರ್ಬೇಕಾದ್ರೆ ಈಗ ನನಗೆ ಒಂದು ಐಡಿಯಾ ಬಂದಿದೆ, ಹೇಳೋ ಹೇಳು ಬ್ರೋ, ಆ್ಯಕ್ಚುಲಿ ನಾವು ಏನು ಮಾಡ್ಬೋದು ಅಂತಂದರೆ ನೋಡು, ನಾನು ನಿನಗೆ ಮೆಸೇಜ್ ಮಾಡ್ತೀನಿ, ಆ ಮೆಸೇಜ್ನ ಸತ್ಯ ನನಗೆ ತೋರಿಸು, ಅವರಿಗೆಲ್ಲ ಅರ್ಥ ಆಗುತ್ತೆ ಅಂತ ಹೇಳಿ ಇಬ್ಬರು ಕೂಡ ಮಾತಾಡ್ಕೋತಾರೆ. ಆಗ ಅರ್ಥ ಆಗುತ್ತೆ. ಹಾಗೆ ಮಾವನಿಗೂ ಇನ್ನು ಹೇಳು ಅದನ್ನೆಲ್ಲ ರೆಡಿ ಮಾಡ್ಕೊಳ್ಳೋಕ್ಕೆ. ಆ ಟೈಮಲ್ಲಿ ಮನೆಯವರೆಲ್ಲರನ್ನ ನಿಭಾಯಿ ಅಲ್ಲಿರೋದಕ್ಕೆ ಕೇಳು, ಕೈಯಲ್ಲಿ ಮಾತ್ರ. ಹಾಂ ಓಕೆ ಓಕೆ ಡನ್, ದೇವರೇ ಮನೆ ಫ್ಯಾಮಿಲಿಯ ಮದ್ದು ಮುದ್ದು ಮುದ್ದಾಗಿ ಲೇಡೀಸ್ ಆ್ಯಂಡ್ ಸೀರಿಯಸ್ ಅಂತ ಹೇಳಿ ಈ ಕಡೆ ಮಾತಾಡ್ಕೊತಾ ಇರ್ತಾರೆ. ಇದ್ದೀವಿ, ಹೊರಗಡೆ ಸಿಕ್ಕಾಪಟ್ಟೆ ಚಳಿ ಇರುತ್ತೆ, ಸೊ ನೀವಿಬ್ಬರು ಒಳಗಡೆನೆ ಮಲ್ಕೊಳ್ಳಿ, ಬೇಕಾದಷ್ಟು ಕಮ್ ಕಂಬಳಿಗಳನ್ನು ತಗೊಂಡ್ಬಿಡಿ. God bro what is this, ನಿಮ್ಮ ಅಣ್ಣ ಏನು ಕಳಿಸಿದ್ನೋ ಏನೋ ಕಳಿಸಿದ್ರೋ ಏನೋ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಂ ಅದು ಅಂತ ಹೇಳಿ ಏನು ಇದ್ದ ಏನೂ ಇಲ್ಲ ಮದರ್ ಇಂಡಿಯಾ, ಅದು ಒಂದು ಸ್ವಲ್ಪ ಜಾಸ್ತಿನೇ ರಿಲ್ಯಾಕ್ಸ್ ಮಾಡಿಬಿಟ್ರೆ ಟೆನ್ಷನ್ ಮಾಡ್ಕೊಳ್ಳೋದೇ ಏನು ಇಲ್ಲದೇ ಇರುತ್ತೆ. ಹೊರಗಡೆ ಎಲ್ರಿಗೂ ಕೂಡ ಹಾಸಿಗೆ ರೆಡಿ ಮಾಡಬೇಕು, ಅಜ್ಜಿಗೆ ಚಳಿ ತಡ್ಕೊಳ್ಳೋಕ್ಕೆ ಆಗಲ್ಲ, ಜೊತೆಗೆ ಪಾಪುಗೆ ಪಾಪ್ಸಿಗೂ ಕೂಡ ಚಳಿನ ತಡೆಯೋದಕ್ಕೆ ಆಗಲ್ಲ, ಅವರಿಬ್ಬರು ಒಳಗಡೆ ಮಲ್ಕೊಳ್ಳಿ ಅಂತ ಹೇಳಿ ಈ ಕಡೆ ನಚಿಕೇತವರು ಹೇಳ್ತಾ ಇರ್ತಾರೆ. ಆಗ ಮಿಕ್ಕಿದವರು ಒಳಗಡೆ ಹಾಸಿಗೆ ಹಾಸ್ಕೊಂಡು ಮಲ್ಕೊಳ್ಳೋಣ ಅಂತ ಹೇಳಿ, ಮಾವ ನಿಮಗೊಂದು ಇಂಪಾರ್ಟೆಂಟ್ ಜವಾಬ್ದಾರಿ, ಬನ್ನಿ ನಾವು ಮಲಗ್ತಿದ್ದೀವಿ ಅಷ್ಟೇ, ಈಗಲೇ ಮಲಗ್ತಾ ಇಲ್ಲ. ಅಲ್ಲ ಅಕ್ಕ, ಹೌದು ಕಣೋ ಹೌದು ಅಮ್ಮ, ಇವತ್ತು ಸಿಕ್ಕಾಪಟ್ಟೆ ಚಳಿ ಇದೆ, ನೀನು ಭಾವ ಒಳಗಡೆ ಮಲ್ಕೊಳ್ಳಿ ಅಂತ ಹೇಳಿ ಶ್ರವಣ್ ಅವರು ಹೇಳ್ತಾ ಇರ್ತಾರೆ. ಆಗ ಶ್ರವಣ್ನ ಮಾತನ್ನ ಕೇಳಿ ಈ ಕಡೆ ಅಜ್ಜಿಯವರು ಮಲಗೋದಿಲ್ಲ, ಒಳ್ಳೆ ತಣ್ಣಗಿರೋ ಗಾಳಿ ಬೀಸ್ತಾ ಇದೆ, ಮಾವ ಒಂದು ವಾಕ್ ಹೋದರೆ ಚೆನ್ನಾಗಿರುತ್ತೆ ಅಲ್ವಾ ಅಂತ ಹೇಳಿ ವಾಕಿಂಗ್ ಮಾಡ್ತಾ ಇರ್ತಾರೆ. ಆಗ ಬೇಡಪ್ಪ ನೀವಿಬ್ಬರು ಆರಾಮಾಗಿ ವಾಕಿಂಗ್ ಮಾಡ್ಕೊಂಡು ಬನ್ನಿ, ನಾನು ಇಲ್ಲೇ ಇರ್ತೀನಿ, ಹೊರಡಿ ಹೊಡಿ. ಸರಿ, ಈಗ ಇಲ್ಲಿ ಅಜಿತ್ನ ಕಟ್ಟಾಕ್ಬಿಟ್ಟಿರ್ತಾರೆ ರೆಡಿ. ಭೂಮಿ ಭೂಮಿ ಅಂತ ಹೇಳಿ ಈ ಕಡೆ ಭೂಮಿನ ಅಜಿತ್ ಅವರು ಕರೀತಾ ಇರ್ತಾರೆ. ಶ್ರವಣ್ ಅವರು ಇದು ಅಜಿತ್ನ ವಾಯ್ಸ್ ಅಲ್ವೇನೋ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಲ್ವೇನ್ರೋ, ಏ ಅವನು ಯಾಕೋ ಕೂತ್ ಕೂಕ್ಕೊತ ಇದ್ದಾನೆ, ಬಾ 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 ನೋಡೋಣ ಅಂತ ಹೇಳಿ ನನ್ನ ಮಗ ಏನು ಕಟ್ಟ ಕಟ್ಟಾಕಿದಾರೋ ಅಂತ ಹೇಳಿ ಈ ಕಡೆ ಎಲ್ಲರೂ ಕೂಡ ಮಾತಾಡ್ತಿರ್ತಾರೆ. ಏನು ಮಾಡಲ್ಲ ಏನು ಮಾಡಲಿ, ಸ್ವಲ್ಪ ಸುಮ್ಮನೆ ಇರು, ಅಜಿತ್ ನಚ್ಚಿ ಸೇರಿಕೊಂಡು ಮಾಡಿರೋ ಪ್ಲಾನ್ ಇದು. ಭೂಮಿನ ಭಯದಿಂದನೇ ಹೊರಗೆ ತರೋಕ್ಕೆ ನೀನು ಆರಾಮಾಗಿರು ಅಂತ ಹೇಳಿ ಈ ಕಡೆ ಸಂಗೀತಗೆ ಸಮಾಧಾನನ ಮಾಡ್ತಾ ಇರ್ತಾರೆ ಸಾಹೇಬರು. ಮೊದಲು ಅಯ್ಯೋ ನಿಮಗೇನೂ ಆಗಲ್ಲ ಸಾಹೇಬ್ರೆ, ನಾನಿದ್ದೀನಿ ಸಾಹೇಬ್ರೆ, ಯಾರು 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 ಸಾಹೇಬ್ರು ನಿಮ್ಮನ್ನ ಈ ರೀತಿ ಕಟ್ಟಾಕಿರೋದು, ಯಾರು ಸಾಹೇಬ್ರೆ, ಯಾರು ನನ್ನ ನನ್ನನ್ನು ನಾನು ನಿಮ್ಮನ್ನು ಬಿಡಿಸ್ತೀನಿ ಅಂತ ಹೇಳಿ ಎಲ್ಲರನ್ನೂ ಕೂಡ ಸಹಾಯ ಕೇಳ್ತಾ ಇದ್ದೀನಿ, ಯಾರು ಕೂಡ ಸಹಾಯನೇ ಮಾಡ್ತಾಯಿಲ್ಲ ಸಾಹೇಬ್ರೆ ಅಂತ ಹೇಳಿ ಭೂಮಿ ಅಳೋದಕ್ಕೆ ಸ್ಟಾರ್ಟ್ ಮಾಡ್ತಾ ಇರ್ತಾಳೆ. ನಿಮ್ಮ ದೊಡ್ಡ ಸಹ ದೊಡ್ಡ ಸಾಹೇಬರು ಕೂಡ ಏನು ಹೆಲ್ಪ್ ಮಾಡ್ತಾಯಿಲ್ಲ ಅಂತ ಹೇಳಿ ಈ ಕಡೆ ಹೇಳ್ತಾ ಇರ್ತಾಳೆ ಭೂಮಿ. ಅದಕ್ಕೆ ಸಾಹೇಬ್ರೆ, ನನ್ನ ಸುತ್ತಮುತ್ತ ಎಲ್ಲ ಬೆಂಕಿ ಇತ್ತು, ನಾನು ಸತ್ತೇ ಹೋಗ್ತಾಯಿದ್ದೆ, ನಾನು ಅಷ್ಟೇ ಹೆದರ್ಕೊಂಡು ಹೆದರ್ಕೊಂಡ್ಬಿಟ್ಟಿದ್ದೆ, ನಿನ್ನೆ ಅಮ್ಮನ ಭವಿಷ್ಯದ ಚಿಂತೆ ಆಯಿತು ಅಂತ ಹೇಳಿ ಹೇಳ್ತಾ ಇರ್ತಾಳೆ ಭೂಮಿ. ಇಲ್ಲಿಗೆ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ನಾಳಿನ ಸಂಚಿಕೆಯಲ್ಲಿ ನೋಡೋಣ. Thank you for watching friends.